ಬರೀ ಶೋಕಿ. ಇತ್ತೀಚೆಗೆ ಬರೀ ಗಾಂಜಾ, ಡ್ರಗ್ಸು, ಅದು ಇದು ಅಂತ ಇದೆ. ಆದ್ರೆ ಅದೆಲ್ಲಕ್ಕಿಂತ ಇನ್ನೊಂದು ನಶೆ ಹೆಚ್ಚು. ಅದ್ಯಾವ ನಶೆ ಗೊತ್ತಾ? ದುಡ್ಡು, ದುಡ್ಡು. ದುಡ್ಡಿನ ನಶೆ ಮುಂದೆ ಯಾವ ನಶೆಯೂ ಇಲ್ಲ. ಮನೆಗೆ, ಈ ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರುಳಿನಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು ಹತ್ತು ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಆದರೆ ಆದ್ರೆ ಅವರ ರಕ್ತ ಹಂಚಿಕೊಂಡು ಹುಟ್ಟಿರೋ ಈ ಮಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಕಂಡ ಕಂಡ ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಈ ಮಾಂತೇಶನ ಮಡಿಲಲ್ಲಿ ತುಂಬಿರುವುದು ಬರೀ ವಿಷದ ಕೊಂಡ. ಯಾರೇ ಆಗ್ಲಿ ಯಾರೇ ಆಗ್ಲಿ ಅವರು ನನ್ನಿಚ್ಛೆ ಅಂತ ನಡೆದರೆ ನಾನು ಮಾಂತೇಶ್. ನನ್ನಿಚ್ಛೆಯನ್ನು ತುಚ್ಛಕರಿಸಿದ್ದೆಯಾದರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಸಂದೇಹವೇ ಇಲ್ಲ. ಅಮ್ಮ
ಏನ್ ಏನಪ್ಪ ಮುಂಜಾನಿಂದ ನಾನು ಹುಡುಕ್ತಾನೆ ಇದ್ದೀನಿ, ಎಲ್ಲಿ ಹೋಗಿದ್ದೆ?
ಅಮ್ಮ ಏನ್ ಬೆಂಗಳೂರಿಂದ ಬಂದೆ ಅಲ್ಲ, ಮನೆಯಲ್ಲಿ ಒಬ್ಬನೇ ಕಾಲ ಕಳಕ್ಕೆ ಬೇಜಾರಾಗ್ತಾ ಇತ್ತು, ಅದಕ್ಕೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿದ್ದೆ ಅಮ್ಮ.
ಏನಪ್ಪ ನೀನು ಬೆಂಗಳೂರಿಂದ ಈ ಹಳ್ಳಿಗೆ ಬರೋದೇ ಅಪರೂಪ. ಬಂದ್ರು ನಾಲ್ಕು ದಿವಸ ನಾಲ್ಕು ತಾಸು ಕೂಡ ಮನೇಲಿ ಇರಲ್ಲ ಅಂತ ಹೇಳ್ತಿದ್ಯಲ್ಲ. ನಿಮ್ಮಪ್ಪ ನೋಡಿದ್ರೆ ಮಾತ್ ಮಾತಿಗೂ ಮಾಂತೇಶ ಎಲ್ಲಿ ಮಾಂತೇಶ ಎಲ್ಲಿ ಅಂತ ಕೂಗ್ತಾನೆ ಇರ್ತಾರೆ. ನೋಡು ಮಾಂತೇಶ, ಇವತ್ತೊಂದಿನಾದ್ರೂ ನಿಮ್ಮ ಮನೇಲಿದ್ದು ನಾನು ಕೊಡುವ ಈ ಹಾಲನ್ನು ನೀನು ಕುಡಿದು ಆಮೇಲೆ ಊಟ ಮಾಡಬೇಕು. ತಗೋ
ಇದೇನಮ್ಮ ಚಿಕ್ಕ ಮಗುಗೆ ಹಾಲು ಕೊಡ್ಸೋಕೆ ಬಂದಂಗೆ ನನಗೆ ಹಾಲು ಕೊಡೋಕೆ ಬಂದಿದ್ದಲ್ಲ. ಏ ಅಮ್ಮ, ನಾನಿನ್ನೂ ಚಿಕ್ಕ ಮಗು ಮಹಾಂತೇಶ್ ಅಲ್ಲ, ಬೆಳೆದು ದೊಡ್ಡವನಾದ ಪ್ರಾಪ್ತ ವಯಸ್ಸಿನ ಮಗ ನಾನು.
ಮಗು ಮಾಂತೇಶ, ನೀನೆಷ್ಟೇ ಬೆಳೆದು ದೊಡ್ಡವನಾದ್ರೂ ದೊಡ್ಡ ಸ್ಥಾನದಲ್ಲಿದ್ರು ಹೆತ್ತವರ ಕಣ್ಣಲ್ಲಿ ನೀನು ಚಿಕ್ಕವನಪ್ಪ. ನೀನು ಈ ಮನೆಯಲ್ಲಿ ಚಿಕ್ಕವನಿದ್ದಾಗ ಹಾಲು ಕುಡಿದು ನನ್ನ ಮಗ ಚೊಕ್ಕಾಗಿ ಬೆಳೆಯಲ್ಲಂತ ದಿನನಿತ್ಯ ನಾನು ನಿನಗೆ ಹಾಲು ಕುಡಿಸುವ ಅಭ್ಯಾಸ ನಾನಿನ್ನು ಬಿಟ್ಟಿಲ್ಲ ಕಂದ. ಈ ಮನೆಯಲ್ಲಿದ್ದಾಗೊಮ್ಮೆ ನೀನು ಹಾಲು ಕುಡಿದು ಚೆನ್ನಾಗಿರ್ಬೇಕನ್ನೋದೇ ಹೆತ್ತವರ ಆಸೆ. ನೋಡು ಮಾಂತೇಶ, ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದಷ್ಟು ಕೆಡಕಲ್ಲ ಮಗನೇ. ತಗೋ ಹಾಲು ಕುಡಿ.
ಆಯ್ತಮ್ಮ. ಅಮ್ಮ, ಹೆತ್ತ ಕರುಳಿನ ಪ್ರೀತಿ ತಿಳಿಯಲಾರ್ದೆ ಏನೇನೋ ಮಾತಾಡ್ಬಿಟ್ಟೆ, ಕ್ಷಮಿಸ್ಬಿಡಮ್ಮ. ಕೊಡಮ್ಮ ಈ ಹಾಲು.
ಸರಿಪಾ ತಗೋ. ಆ ನಿಧಾನ ಕುಡಿಯೋ, ನಿಧಾನಕ್ಕೆ. ನೋಡು ಎಲ್ಲ ಮೈ ಮೇಲೆ ಚೆಲ್ಕೊಂಡ್ಬಿಡ್ತಿದ್ಯಾ. ಕುಡಿ.
ಖುಷಿ ಏನಮ್ಮ? ಅಮ್ಮ, ಇನ್ನು ಮುಂದೆ ನಾನು ಬೆಂಗಳೂರಿಂದ ಬಂದಾಗ ನಿನ್ನ ಕೈಯಾರೆ ಹಾಲು ಕುಡದೆ ಹೊರಗಡೆ ಹೋಗ್ತೀನಿ, ಆಯ್ತಾ? ಅಮ್ಮ, ಇನ್ನೊಂದು, ನಾನು ರಾತ್ರಿ ಮನೆಗೆ ಬಂದಾಗ ತಡ ಆಗಿತ್ತು, ಅಪ್ಪ ಏನಾದರೂ ತಿಳ್ಕೊಂಡ್ರ?
ನೀನು ಬರುವ ಸಮಯದಲ್ಲಿ ನಿಮ್ಮಪ್ಪರು ಮನೆಯಲ್ಲಿ ಇದ್ರೆ ತಾನೇ ಅವರು ತಪ್ಪು ತಿಳಿದುಕೊಳ್ಳೋದಕ್ಕೆ. ನೀನು ರಾತ್ರಿ ಕುಡಿದು ಅಲುಗಾಡುತ್ತಾ ಬರುವುದನ್ನ ನಾನೇ ಕಂಡೆ. ಕೈ ಹಿಡಿದು ಕರ್ಕೊಂಡೋಗಿ ಒಳಗಡೆ ಮಲಗಿಸಿದೆ. ನಿಂತು ಮಾತಾಡುವ ಸ್ಥಿತಿಯೂ ನಿನಗಿರ್ಲಿಲ್ಲ, ನಿನ್ನ ಘನತೆಯ ಹರಿವೂ ನಿನಗಿರ್ಲಿಲ್ಲ. ಇನ್ನು ನೀನು ಮಾಡಿದ ತಪ್ಪು ನಿಮ್ಮ ತಂದೆಯವರ ಕಣ್ಣಿಗೆ ಬೀಳಿಲ್ಲಲ್ಲ, ಅದೇ ನಮ್ಮ ಪುಣ್ಯ ಅಂತ ಅನ್ಕೋಬೇಕು.
ಏನು ಹೇಳ್ತಾ ಇದೀಯಮ್ಮ ನೀನು?
ಹೌದು ಮಹಂತೇಶ, ಹೆತ್ತ ಕರಳು ಎತ್ತ ತಾಯಿಯಾಗಿ ಹೇಳ್ತಾ ಇದ್ದೀನಿ, ಇದು ಮಾನವಂತರ ಮನೆತನ. ನ್ಯಾಯಕ್ಕೆ, ಧರ್ಮಕ್ಕೆ, ಸತ್ಯಕ್ಕೆ ಬೆಲೆ ಕೊಡುತ್ತೆ ಹೊರತು ಅನ್ಯಾಯಕ್ಕೆ ಯಾವತ್ತೂ ಬೆಲೆ ಕೊಡೋದಿಲ್ಲಪ್ಪ. ತಪ್ಪು ಮಾಡಿದವರಿಗೆ ಶಿಕ್ಷೆ ಅನುಭವಿಸ್ತಾರೆ, ಅಂತವರ ಮನೆತನ ಇದು. ಅಂತ ಮನೆತನದಲ್ಲಿ ಹುಟ್ಟಿದ ನೀನು ಹತ್ತು ಜನರ ಮೆಚ್ಚುವಂತ ಕೆಲಸ ಮಾಡ್ಬೇಕೇ ಹೊರತು ಈನ ಕೆಲಸಕ್ಕೆ ಎಂದು ಕೈ ಹಾಕಬಾರದು ಮಾಂತೇಶ, ಕೈ ಹಾಕಬಾರದು. ತಪ್ಪು ಮಾಡಿ ನಡೆದರೆ ನಿನ್ನ ಬಾಳು ದುರಂತ ಕೀಳಾಗೋದು ಮಾಂತೇಶ, ತಿಳಿದು ನೋಡು.
ಏನಮ್ಮ ಅಂತ ತಪ್ಪು ನಾನೇನಮ್ಮ ಮಾಡಿದ್ದೀನಿ? ಅಲ್ಲಮ್ಮ, ಈ ಕಲಿಯುಗದಲ್ಲಿ ಕುಡಿಯೋದೇನು ದೊಡ್ಡ ತಪ್ಪ? ಆ ಕೊಲೆ ಸುಲಿಗೆ ಅತ್ಯಾಚಾರ ಮಾಡಿದರೆ ತಪ್ಪಾಗುತ್ತೆ. ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯೋದೇನು ದೊಡ್ಡ ತಪ್ಪಲ್ಲ ಬಿಡಮ್ಮ.
ಹಾ, ಹಾಗಂತ ನೀ ತಿಳ್ಕೊಂಡಿದ್ಯಪ್ಪ. ಹೆತ್ತವರು ನಾವು, ನಾವು ತಿಳ್ಕೊಬೇಕಲ್ಲ. ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ. ಈ ಮನೆತನದಲ್ಲಿ ತಪ್ಪಿಗೆ ಯಾವತ್ತೂ ಆಸ್ಪದವಿಲ್ಲ. ತಪ್ಪು ಮಾಡಿ ಜಾಗದಲ್ಲಿ ನಿಂತವರು ಯಾರೇ ಇರಲಿ ಅಂತವರಿಗೆ ಶಿಕ್ಷೆ ಎಂದೂ ತಪ್ಪಿದ್ದಲ್ಲ. ಅಂತವರ ಮನೆತನವಿದು. ಈ ಮನೆತನದಲ್ಲಿ ಹುಟ್ಟಿದ ನೀನು ಯಾವ ತಪ್ಪು ಮಾಡಬಾರ್ದು ಅನ್ನೋದೇ ನಮ್ಮ ಆಸೆಯಪ್ಪ. ಒಂದ್ ವೇಳೆ ನಮ್ಮ ಮಾತನ್ನು ತಿರಸ್ಕರಿಸಿ ನೀನೇನಾದ್ರೂ ತಪ್ಪು ಮಾಡಿದ್ದಾದ್ರೆ ನಿನ್ನ ಜೀವನ ಅಧೋಪತನಕ್ಕಿರುವುದು. ಎಚ್ಚರ ಮಾಂತೇಶ, ಎಚ್ಚರ.
ಆಯ್ತಮ್ಮ. ಅಮ್ಮ, ಇನ್ನು ಮುಂದೆ ಈ ಥರ ತಪ್ಪು ನಡೆಯಲ್ಲಮ್ಮ. ಅಮ್ಮ, ನಿನ್ನೆ ನಾನು ಕುಡಿದು ಬಂದದ್ದಕ್ಕೆ ಶಿಕ್ಷೆ ನೀಡೋದಾದರೆ ಅಮ್ಮ, ನೀನೇ ನಿನ್ನ ಕೈಯಾರೆ ನನಗೆ ನಾ ಕೇಟ್ ಹೊಡೆದು ಬಿಡಮ್ಮ.
ಮಾಂತೇಶ, ಮಹಾಂತೇಶ, ನಿನ್ನ ಕೆನ್ನೆಗೆ ಒಡೆಯುವಷ್ಟು ಸಣ್ಣ ಗುಣದವಳು ನಾನಲ್ಲಪ್ಪ, ನಾನಲ್ಲ. ಯಾಕಂದ್ರೆ ನಮಗಿರುವುದು ನೀನೊಬ್ಬನೇ ಮಗ. ನಮ್ಮ ಪಾಲಿಗೆ ಹೆಣ್ಣಂದ್ರು ನೀನ, ಗಂಡಂದ್ರು ನೀನ. ಗಂಡ ಎಂಡರ ಬಾಳಿಗೆ ಬಾಳ್ಬೇಕಾದವನು ಕಣ್ಣಾಗಿರ್ಬೇಕನ್ನೋದೇ ನನ್ನ ಆಸೆಪ್ಪ. ನೋಡು, ಅಂಥದ್ರಲ್ಲಿ ನಿನ್ನ ಕೆನ್ನೆಗೆ ಹೊಡೆದು ನಾನು ಸಹಿಸ್ಕೋತೀನ? ಇಲ್ಲ ಮಹಾಂತೇಶ, ಖಂಡಿತ ಇಲ್ಲ. ನೀನು ನೂರು ತಪ್ಪು ಮಾಡಿದ್ರು ಅದನ್ನ ಮುಚ್ಕೊಳ್ಳೋ ಮನೋಭಾವನೆ ಎತ್ತ ಕರಳಿಗಿದೆ. ಆದ್ರೆ ನಿನ್ನ ತಂದೆಯವರು ಅಂತವರಲ್ಲ ಮಹಾಂತೇಶ. ದುಷ್ಟರನ್ನು ಕಂಡ್ರೆ ಕೆಂಡ ಕಾರ್ತಾರೆ, ಕಳ್ಳರನ್ನು ಕಂಡ್ರೆ ಅವ್ರ ಕೈಕಾಲನ್ನ ಕತ್ತರಿಸಿ ಹಾಕ್ತಾರೆ, ಕೊಲೆಗಾರರ ಕಂಡ್ರೆ ಅವರ ಕತ್ತಿಗೆ ಕತ್ತರಿಸಿ ಹಾಕ್ತಾರೆ. ಅಂತವರ ಮನೆತನವಿದು. ಅದಕ್ಕೆ ನಿಮ್ಮ ತಂದೆಯವರು ಹೇಗ್ ಬಾಳ್ತಾರೋ ನೀನು ಅದೇ ರೀತಿ ಬಾಳ್ಬೇಕನ್ನೋದೇ ನನ್ನ ಆಸೆ ಮಹಾಂತೇಶ, ನನ್ನ ಆಸೆ.
ಆಯ್ತಮ್ಮ. ಅಮ್ಮ ಕ್ಷಮಿಸ್ಬಿಡಮ್ಮ, ಇನ್ನು ಮುಂದೆ ಯಾವತ್ತೂ ರೀತಿ ನಡ್ಕೊಳ್ಳಲ್ಲ. ಅಮ್ಮ, ಇನ್ನೊಂದು, ನಾನಿವತ್ತು ಸಾಯಂಕಾಲ ಬೆಂಗಳೂರಿಗೆ ಹೋಗ್ತೀನಿ, ಅದಕ್ಕೆ ಅಪ್ಪನ ಹತ್ರ ಒಂದು ಹತ್ತು ಸಾವಿರ ಇಸ್ದು ಕೊಡಮ್ಮ.
ಮಹಾಂತೇಶ, ಹಣಕ್ಕಾಗಿ ನೀನ್ಯಾಕಪ್ಪ ಚಿಂತೆ ಮಾಡ್ತೀಯಾ? ನೋಡು, ಈ ಮನೆಗೆ ನೀನೇ ವಾರಸ್ದಾರ ಅಂತ ನಿಮ್ಮ ತಂದೆಯವರು ಹೇಳಿರ್ಬೇಕಾದ್ರೆ ಹಣದ ಬಗ್ಗೆ ನೀ ಯಾವತ್ತೂ ಯೋಚನೆ ಮಾಡಬಾರ್ದು. ನೋಡು, ನಿನಗೆ ಎಷ್ಟು ಹಣ ಬೇಕೋ ಅಷ್ಟಣ ನಾನು ನಿಮ್ಮ ತಂದೆಯವ್ರ ಕಡೆಯಿಂದ ಹೇಳಿ ಇಸ್ಕೊಡ್ತೀನಿ. ಆದ್ರೆ ನೀನು ಬುದ್ಧಿವಂತನಾಗ್ಬೇಕನ್ನೋದೇ ನಮ್ಮ ಆಸೆ. ನಮ್ಮ ಆಸೆನ ಯಾವತ್ತೂ ಈಡೇರಿಸುವ ಕಂದ ನೀನಾಗ್ಬೇಕು. ನೋಡು, ನಿಮ್ಮ ತಂದೆಯವರು ಇಷ್ಟರಲ್ಲೇ ಬರ್ತಾರೆ, ನಾನು ಹೇಳ್ಕೊಡ್ತೀನಿ, ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ, ಸರಿನಾ? ಯಾವುದು ಚಟ ಮಾಡಬೇಡ, ಒಳ್ಳೆಯವನಾಗಿರು, ಚೆನ್ನಾಗಿರು, ಮದುವೆಗೆ ಬರ್ಸೋಣ ಕರ್ತೀನಿ, ಏನು ಚೆನ್ನಾಗಿರು.
ಏನು ತಾಯಿ ಮಗ ಇಬ್ರು ಸೇರಿ ಏನೋ ಗುಟ್ಟಾಗಿ ಮಾತಾಡ್ತಾ ಇದ್ರಿ?
ಆ ಏನಿಲ್ಲ ರೀ, ಅದೇನಂದ್ರೆ ನಿಮ್ಮ ಮಗ ಮಾಂತೇಶ, ಅದೇ ನಮ್ಮ ಮಗ ಮಾಂತೇಶ ಏನೋ ಬೆಂಗಳೂರಿಗೆ ಹೋಗ್ತಿದ್ದಾನಂತೆ. ಆ ಮಾ ನಾ ನಾ ಆ ಆ
ಏನೋ ಇದು ಚದುರಂಗದಾಟ?
ಆ ಏನಿಲ್ಲ ರೀ, ಒಂದು ಹತ್ತು ಸಾವಿರ ರೂಪಾಯಿ ಹಣ ಬೇಕಾಗಿತ್ತಂತೆ, ಅದೇನೋ ಖರ್ಚಿದೆ ಅಂತೆ ರೀ, ಅದಕ್ಕೆ ಅಪ್ಪನ ಕೇಳು ಅಂತ ಹೇಳಿದ್ರು, ನಾನು ನಿಮ್ಗೆ ಹೇಳಿದೆ.
ಅಲ್ಲ ಕಣೆ, ಮಗನಿಗೆ ಕೇವಲ ಹತ್ತು ಸಾವಿರ ರೂಪಾಯಿ ಕೊಡೋದಕ್ಕೆ ನನ್ನನ್ನು ಕೇಳಬೇಕೆ?
ಅಂದ್ರೆ
ಹತ್ತು ಸಾವಿರ ಯಾಕೆ, ಐವತ್ತು ಸಾವಿರ ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ಮಹಾಂತೇಶ,
ಅಪ್ಪಾಜಿ
ನಿನ್ನ ಹತ್ರ ನಾನೊಂದು ಮಾತು ಕೇಳಬೇಕು ಕಣೋ.
ಹೇಳಿ ಅಪ್ಪಾಜಿ.
ನೋಡಪ್ಪ, ನಮಗಿರೋನು ನೀನೊಬ್ಬನೇ ಮಗ. ಈ ಮನೆ, ಆಸ್ತಿ, ಅಂತಸ್ತು, ಐಶ್ವರ್ಯಕ್ಕೆಲ್ಲ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗಬೇಕಾದವನು. ಇನ್ಮೇಲೆ ನಮ್ಮ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತೆ, ನಿನ್ ಬುದ್ಧಿ ವೃದ್ಧಿ ಆಗುತ್ತಾ ಹೋಗುತ್ತೆ. ಬೆಳೀತಾ ಇರೋ ನಿನ್ ಬುದ್ಧಿಲಿ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾಗಿರುವ ಈ ನಿನ್ನ ಬದುಕನ್ನು ಕಂಡು ಹತ್ತು ಜನ ಮೆಚ್ಕೊಳ್ಳುವಂತಿರಬೇಕು. ಶುಚ್ಛವಾದ ಇಚ್ಛೆಗಳು ಕಿಚ್ಚನಲ್ಲಿ ಸುಟ್ಟ ಚೊಕ್ಕ ಚಿನ್ನದಂತೆ ಚಂದನದ ಗೊಂಬೆಯಾಗಿ ಕಾಣಬೇಕು. ಕಂಡವರ ಕಣ್ಣಲ್ಲಿ ನೀನು ಹಾಗೆ ಬಾಳ್ತೀಯ ಕಂದ?
ಖಂಡಿತವಾಗ್ಲೂ ಅಪ್ಪಾಜಿ, ನಿಮ್ಮ ಮಾತನ್ನ ನಾನು ಚಾಚು ತಪ್ಪದೆ ಪಾಲಿಸ್ತೀನಿ ಅಪ್ಪಾಜಿ.
ಅವನು ನಮ್ಮ ಮಗ ಇದ್ದಾನ್ರಿ, ನಾವ್ ಹೇಳಿದ ಕೆಲಸ ಮಾಡೇ ಮಾಡ್ತಾನ್ರಿ. ನೀವು ಯಾವ್ದಕ್ಕೂ ಚಿಂತೆ ಮಾಡಬೇಡಿ ಅಲ್ವೇನಪ್ಪ ಮಾಂತೇಶ?
ಹೌದಮ್ಮ. ಹಾ, ಅಂದಂಗೆ ಅಪ್ಪಾಜಿ, ನಾನು ನಿಮ್ಮ ಮಾತಿನ ಅಂತರಂಗವನ್ನು ಅರ್ಥ ಮಾಡಿಕೊಂಡೆ ಅಪ್ಪಾಜಿ. ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದಲ್ಲ. ಇದು ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿಣಿ ನಾನು.
ಮಹಾಂತೇಶ, ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು.
ಅಪ್ಪಾಜಿ,
ಆದರೆ ನಾನು ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಈ ಭವ್ಯವಾದ ಅರಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಈ ಮುದ್ದಾದ ಗಿಳಿಯನ್ನು ಸಾಕಿ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಮಮಕಾರಗಳೆಂಬ ಹಣ್ಣು ಹಂಪಲಗಳನ್ನು ತಿನ್ನಿಸಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ, ಬುದ್ಧಿ ಎಂಬ ಬೇಲಿಯನ್ನು ಹೆಣೆದು ನಿತ್ಯ ಸಾವಿರಾರು ಜನರಿಗೆ ಪಾಠ ಪ್ರವಚನವನ್ನು ಹೇಳುವ ಶಿವಶರಣರ ನುಡಿಯನ್ನು ಆಲಿಸುವ ಗಿಳಿ ನೀನಾಗಬೇಕು ಅಂತ ನಮ್ಮಿಬ್ಬರ ಆಶೆ ಕಣೋ. ಆದರೆ ಮುಂದೊಂದು ದಿನ ರೆಕ್ಕೆ ಬಲಿತ ಈ ಹಕ್ಕಿ ಹತ್ತಾರು ಅಮಾಯಕರನ್ನು ಕುಕ್ಕಿ ತಿನ್ನುವ ರಣಹದ್ದು ನೀನಾಗಬಾರ್ದು ಅಂತ ನಿನಗೆ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಕಣೋ, ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಅಪ್ಪಾಜಿ, ನೀವೇನು ಚಿಂತೆ ಮಾಡಬೇಡಿ. ನಿಮ್ಮ ನ್ಯಾಯ ನೀತಿ ಧರ್ಮಕ್ಕೆ ಉಸಿರಾಗಿ ಈ ಮನೆತನದ ಕೀರ್ತಿಯ ಶಿಖರವನ್ನಾಗಿ ನಿಮ್ಮ ಬದುಕಿನಲ್ಲಿ ಸದಾ ನಿಮ್ಮ ಮಾರ್ಗದರ್ಶನದಂತೆ ನೀಡುತ್ತೇನೆ. ಅಂದ ಹಾಗೆ ಅಪ್ಪಾಜಿ, ನೀವು ಹೇಳಿದ ಹಾಗೆ ನಾನು ಹಸಿ ಮಾಂಸ ತಿನ್ನುವ ರಣಹದ್ದಾಗಲ್ಲ. ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿನೇ ನಾನಾಗ್ತೀನಿ. ನೀವೇ ಕಾದು ನೋಡಿ ಅಪ್ಪಾಜಿ.
ಸಂತೋಷ ಕಣ.
ಹಾ ಅಪ್ಪಾಜಿ, ನನಗೆ ಸಮಯ ಆಗ್ತಾ ಇದೆ, ಬರ್ತೀನಿ. ಅಮ್ಮ, ನಾ ಹೋಗಿ ಬರ್ತೀನಿ.
ಏನಂದ್ರೆ
ರುದ್ರ,
ಅಪ್ಪಾಜಿ, ರುದ್ರ, ಏನ್ ರುದ್ರ, ಚೆನ್ನಾಗಿದೆಯಾ?
ಅಪ್ಪಾರ ಚೆನ್ನಾಗದನ್ರಿ ಅಪ್ಪಾರ ನಿಮ್ಮ ಪುಣ್ಯದಿಂದ. ಅಲ್ರಿ ದಣ್ಯಾರ, ಬರುದ ಅಪರೂಪಕ್ಕ ನಮ್ಮೂರು ಬಂದೀರಿ, ಇನ್ನೊಂದು ನಾಲ್ಕು ದಿವಸ ಇದ್ದು ಹೋಗ್ಬೇಕಲ್ರಿ ಅಪ್ಪಾಜಿ.
ಇಲ್ಲ ರುದ್ರ, ಬೆಂಗಳೂರಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಮತ್ತೆ ಯಾವಾಗಾದ್ರೂ ಬಂದಾಗ ಸಿಗ್ತೀನಿ. ಹ್ಞೂ
ಹಾ ರುದ್ರ, ಒಳಗಡೆ ಟ್ರೆಜರಿಯಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಇದೆ, ಅದನ್ನ ಮಾಂತೇಶನ್ ಬ್ಯಾಗ್ನಲ್ಲಿ ಇಟ್ಬಿಡಪ್ಪ. ಹ್ಞೂ.
ಮಾಂತೀಶ ನೋಡು, ಅಲ್ಲೋಗಿಂದ ಫೋನ್ ಮಾಡು. ನೆನಪಾಯ್ತು, ನನ್ನ ಮುಖ ನೋಡ್ಬೇಕು ಅನ್ಸುತ್ತೆ ಅಂದ್ರೆ ಬೇಗ ಬಂದ್ಬಿಡು. ಆವಾಗಲೂ ನಿಮ್ಮ ಚಿಕ್ಕಮ್ಮಗೂ ಹೇಳು, ಎಲ್ಲ ಹುಷಾರಾಗಿದಾರಂತೆ. ಅದು ಇದನ್ನು ತಿಂದು ಆರೋಗ್ಯ ಕೆಡ್ಸ್ಕೊಳಕ್ ಹೋಗ್ಬೇಡು. ನೋಡು, ನೆಗಡಿ ಏನಾರ ಬಂದರೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿ, ಆರೋಗ್ಯದ ಕಡೆ ಲಕ್ಷ್ಯ ಕೊಡು. ಅದು ಏನಾದ್ರು ತಿಂದು ಹೊಟ್ಟೆನೆಲ್ಲ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು.
ಏ ಏ ಬಾರೆ, ಅವನೇನು ಪುಟ್ಟ ಮಗುನಾ?
ಆಗಲ್ಲ ರೀ, ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ನಾನು ಏನ್ ಮಾಡ್ಲಿ?
ಹ್ಮ್, ಎಳೆ ಮಗು. ಹಾ, ತುಂಬ ತರಬೇತಿ ಕೊಟ್ಟೆ ಕಳಿಸು.
ಅಪ್ಪಾರ ನಿಮ್ಮ ಸಂತೋಷ ಅಷ್ಟ ಹೇಳ್ತಿಲ್ರಿ, ನಮ್ದು ಸ್ವಲ್ಪ ಹೇಳಕ್ ಬಿಡ್ರಿ ಅಪ್ಪಾರ.
ಹಾ, ಹೇಳೋ ರುದ್ರ.
ಹಾಂ ಮಾಂತೇಶ್ ದಣ್ಯಾರ, ಬೆಂಗಳೂರಾಗ ನನ್ನ ಮಗಳು ಶಾಲೆ ಕಲಿಯಾಕ ಅಲ್ಲಿ ಇದಾಳ್ರಿ ಅಪ್ಪಾರ.
ಹಾಂ ಹೇಳಿ ರುದ್ರ.
ಹಾ ಹಾ,
ಅದಕ್ಕೆ ಆಕಿನ ಬಿ ಎ ಮುಗ್ಸಾಕತ್ತಾಳ್ರಿ.
ಹೌದಾ?
ಹ್ಞೂ ರೀ. ಆಕೇನ್ರಿ ನಿಮ್ಗೆ ಸಿಕ್ಕ್ರೆ ನಿಮ್ಮ ಅಪ್ಪ ಇವರೆಲ್ಲರೂ ಆರಾಮದಾರ ಅಂತ ಹೇಳ್ರಿ ಅಪ್ಪಾರ.
ಖಂಡಿತವಾಗಿಯೂ ಹೇಳ್ತೀನಿ ರುದ್ರ. ಅಂದಂಗೆ ನಿನ್ನ ಮಗಳು ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿದ್ದಾಳೆ, ಯಾವ ಕಾಲೇಜು? ಹ್ಞೂ
ಅಪ್ಪಾರ ಅವ್ರ ಅಡ್ರೆಸ್ ತರೋದ ಮರ್ತು ಬಿಟ್ನಿ ರೀ, ಮನ್ಯಾಗ ಉಳಿದ್ರಿ ಅಪ್ಪಾರ. ಹೋಗಲಿ ಬಿಡ್ರಿ, ಇನ್ನೊಂದು ಸಲ ಬಂದಾಗ ಕೊಡ್ತೇನಂತ ಹೋಗುವಂತ್ರಂತ. ಧನ್ಯರ, ನಾ ಸ್ವಲ್ಪ ಮಾಂತೇಶಣ್ಣವ್ರನ್ನ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರಲ್ರಿ. ಆಯ್ತು ರೀ ಅಪ್ಪಾರ.
ಬರ್ತೀನಿ.
ಹುಷಾರು ಮಾಂತೀಶ, ಹೋಗ್ತಾ ಫೋನ್ ಮಾಡೋದನ್ನ ಮರಿಬೇಡಪ್ಪ. ರುದ್ರಣ್ಣ, ಹುಷಾರಾಗಿ ಕರ್ಕೊಂಡು ಹೋಗು. ಬಸ್ ಹತ್ತಿಸೇ ಬಾ ನೀನು. ಹಾ ಹ್ಮ್ ಹ್ಮ್ ಹ್ಮ್.
ಅಲ್ಲ ಕಣೆ, ಇನ್ನೊಂದು ಸ್ವಲ್ಪ ನೀನು ಹೋಗ್ಬಿಡು ಬೆಂಗಳೂರು ತನ.
ಏನ್ರಿ ನೀವು ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಕೈ ಮಾಡಿದ್ರೆ ಈ ಥರ ಮಾತಾಡ್ತೀರ?
ಅದೆಂಥ ಮಮಕಾರ ಕಣೆ. ಆ ಏನ್ ಪುಟ್ಟ ಮಗುನ ಅದು?
ಹ್ಞೂ ರೀ, ಹಾಗಲ್ಲ ರೀ, ಮಾಂತೇಶನ್ ಬಿಟ್ಟು ಒಂದು ಕ್ಷಣ ನನಗಿರಕ್ಕಾಗಲ್ಲ. ಅದಕ್ಕೆ ಅವನ್ ಕಂಡ್ರೆ ಅಷ್ಟೊಂದು ಮಮಕಾರ ರೀ ತಾಯಿಗೆ.
ಹೆತ್ತ ಕರಳಲ್ವೇ, ಸಹಜ.
ಹ್ಮ್
ಹಾ ನೋಡು, ನಾನು ಸ್ವಲ್ಪ ಡಿ ಸಿ ಆಫೀಸ್ನಲ್ಲಿ ಕೆಲಸ ಇದೆ, ಹೋಗಿ ಬರಲಾ?
ಹ್ಮ್ ಬೇಗ ಹೋಗಿ ಬಂದ್ಬಿಡಿ, ನಿಮಗೋಸ್ಕರ ಅಡುಗೆ ಮಾಡಿಟ್ಟಿರ್ತೀನಿ.
ಓಕೆ, ಏನು ಮಾಡ್ತಿರ್ತೀಯ ಅಡ್ಗೆ?
ನಿಮ್ಗೆ ಏನು ಬೇಕೋ ಅದನ್ನೇ ಮಾಡ್ತೀನಿ.
ಸರಿ ಸರಿ.
ಹ್ಞೂ, ಬೇಗ ಬಂದ್ಬಿಡಿ. ಹ್ಞೂ.